ಜಮ್ಮು – ಕಾಶ್ಮೀರ ರಾಜ್ಯ ವಿಧಾನಸಭೆಯ ಮೊದಲ ಹಂತದ ಚುನಾವಣೆಗೆ ನಿನ್ನೆ ಅಧಿಸೂಚನೆ ಪ್ರಕಟವಾಗಿದ್ದು, 24 ಕ್ಷೇತ್ರಗಳಲ್ಲಿ ನಿನ್ನೆಯಿಂದ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಆರಂಭವಾಗಿದೆ. ನಾಮಪತ್ರ ಸಲ್ಲಿಕೆಗೆ ಇದೇ 27 ಕಡೆಯ ದಿನವಾಗಿದೆ. ಆಗಸ್ಟ್ 30 ನಾಮಪತ್ರ ವಾಪಸಾತಿಗೆ ಕೊನೆಯ ದಿನವಾಗಿದೆ. ಸೆಪ್ಟೆಂಬರ್ 18ರಂದು ಮೊದಲ ಹಂತಕ್ಕೆ ಮತದಾನ ನಡೆಯಲಿದೆ.
प्रत्याशिनः सार्धविंशतिः दिनाङ्कं यावत् नामाङ्कनं कर्तुं राज्ये दशवर्षानन्तरम् आयोज्यमानं मतदानम्।
ಜಮ್ಮು – ಕಾಶ್ಮೀರ ವಿಧಾನಸಭೆಗೆ ಒಟ್ಟು 3 ಹಂತದಲ್ಲಿ ಚುನಾವಣೆ ನಡೆಯಲಿದೆ. ಎರಡನೇ ಹಂತಕ್ಕೆ ಸೆಪ್ಟೆಂಬರ್ 25ರಂದು ಹಾಗೂ ಮೂರನೇ ಹಂತಕ್ಕೆ ಅಕ್ಟೋಬರ್ 1ರಂದು ಮತದಾನ ಜರುಗಲಿದೆ. ಅಕ್ಟೋಬರ್ 4ರಂದು ಮತ ಎಣಿಕೆ ನಡೆಯಲಿದ್ದು, ಅಂದೇ ಫಲಿತಾಂಶ ಹೊರಬೀಳುವ ನಿರೀಕ್ಷೆಯಿದೆ.
जम्मू काश्मीरोपचरणाय विधानसभासदस्यः अद्य प्रकाशितः स्यात्।
ಪಾಂಪೋರ್, ಟ್ರಾಲ್, ಪುಲ್ವಾಮಾ, ರಾಜ್ಪೋರಾ, ಜೈನಾಪೋರಾ, ಶೋಪಿಯಾನ್, ಡಿಎಚ್ ಪೋರಾ, ಕುಲ್ಗಾಮ್, ದೇವ್ಸರ್, ದೂರು, ಕೊಕ್ಕೇರ್ನಾಗ್, ಅನಂತ್ನಾಗ್ ಪಶ್ಚಿಮ, ಅನಂತ್ನಾಗ್, ಶ್ರೀಗಾಫ್ವಾರ ಬಿಜ್ ಬೆಹ್ರಾ, ಶುಗ್ನಸ್, ಅನಂತ್ನಾಗ್ ಪಶ್ಚಿಮ, ಪಹಲ್ಗಾಂವ್, ಇದೇರ್ವಾಲ್, ಕಿಸ್ತ್ಪಾರ್, ಪದೇರ್ನಾಗ್ ಸೇನಿ, ಭದ್ರಾವ್, ದೋಡಾ, ದೋಡಾ ಪಶ್ಚಿಮ, ರಾಂಬನ್ ಮತ್ತು ಬನಿಹಾಲ್ ಈ ಕ್ಷೇತ್ರಗಳಲ್ಲಿ ಮೊದಲ ಹಂತದಲ್ಲಿ ಚುನಾವಣೆ ನಡೆಯಲಿದೆ.